Agni, forever on fire.
ಕೊಲೆ ಕೇಸ್ನಲ್ಲಿ ಜೈಲಿನಲ್ಲಿರುವಂತಹ ಡಿ ಗ್ಯಾಂಗ್ಗೆ ಈಗ ಮತ್ತೊಂದು ಸಂಕಷ್ಟ ಎದುರಾದಂತೆ ಕಾಣಿಸ್ತಾ ಇದೆ. ಜೈಲಿನಿಂದಾನೇ ಬೆದರಿಕೆ ಹಾಕಿರುವಂತಹ ಆರೋಪ ಡಿ ಗ್ಯಾಂಗ್ ವಿರುದ್ಧ ಕೇಳಿಬಂದಿದೆ. ಈ ಆರೋಪ ಏನಾದ್ರೂ ಸಾಬೀತಾಯ್ತು ಅಂತ ಅಂದ್ರೆ ದರ್ಶನ್ ಅಂಡ್ ದರ್ಶನ್ ಗ್ಯಾಂಗ್ಗೆ ಮತ್ತಷ್ಟು ಸಂಕಷ್ಟ ಹೆಚ್ಚಾಗ್ತಾ ಹೋಗುತ್ತೆ. ಕೊಲೆ ಕೇಸ್ನಲ್ಲಿ, ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಈಗಾಗಲೇ ಹದಿನೇಳು ಆರೋಪಿಗಳು ಜೈಲಿನಲ್ಲಿದ್ದಾರೆ. ಜೈಲಿನಿಂದಾನೇ ಸಾಕ್ಷ್ಯಗಳಿಗೆ ಇವ್ರು ಬೆದರಿಕೆ ಹಾಕಿದ್ರು ಅನ್ನುವಂಥ ಆರೋಪ ಕೂಡ ಈಗ ಕೇಳಿ ಬಂದಿದೆ. ಹಾಗಾಗಿ ಆ ಆರೋಪ ಏನಾದ್ರೂ ಸಾಬೀತಾಗಿದ್ದೇ ಆದ್ರೆ ಮತ್ತಷ್ಟು ಸಂಕಷ್ಟ ಹೆಚ್ಚಾಗುತ್ತೆ. ಸಾಕ್ಷ್ಯಗಳಿಗೆ ಬೆದರಿಕೆ ಹಾಕಿದ್ರು ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದ್ದಂತೆ ಈಗ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಅಂದ್ರೆ ಬೆದರಿಕೆ ಹಾಕಿದ್ದಾರೆ ಅಂತೇಳಿ ಸಾಕ್ಷಿಗಳು ಹೋಗಿ ಹೇಳಿದ್ದಕ್ಕೆ, ಅಂದ್ರೆ ಆ ಸಾಕ್ಷಿದಾರರಿಂದ ಹೋಗಿ ಹೇಳಿದ್ದಕ್ಕೆ ಈಗಾಗಲೇ ಕಂಪ್ಲೇಂಟ್ ಕೂಡ ತೆಗೆದುಕೊಂಡಿದ್ದಾರೆ. ಎನ್ ಸಿ ಆರ್ ಕೂಡ ದಾಖಲಾಗಿದೆ ಅನ್ನಪೂರ್ಣೇಶ್ವರಿ ಠಾಣೆಯಲ್ಲಿ. ಮತ್ತೆ ಹದಿನೆಂಟು ಪ್ರಮುಖ ಸಾಕ್ಷಿಗಳ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅನ್ನ ಪಡ್ಕೊಂಡಿದ್ದಾರೆ. ಅಂದ್ರೆ ನ್ಯಾಯಾಧೀಶರ ಎದುರುಗಡೆ ಪಡ್ಕೊಳ್ಳುವಂತ ಹೇಳಿಕೆ ಇದು. ಆಗ ಸಾಕ್ಷಿಗಳು ಏನಿದ್ದಾರೆ ಈ ಬೆದರಿಕೆಗೆ ಹೆದರ್ಕೊಂಡು ಉಲ್ಟಾ ಹೊಡೆದ್ರು ಅಂತ ಅಂದ್ರು. ಆ ಉಲ್ಟಾ ಹೊಡೆದಂತ ಸಂದರ್ಭದಲ್ಲಿ ಆ ಸಾಕ್ಷಿ ನಿಲ್ಲಲ್ಲ. ಈ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಸಂದರ್ಭದಲ್ಲಿ ಏನ್ ಹೇಳಿದ್ರೋ ಅದೇ ಸಾಕ್ಷಿ ಪ್ರಬಲವಾಗಿ ನಿಲ್ಲುವಂಥದ್ದು. ಅಂದ್ರೆ ನ್ಯಾಯಾಧೀಶರು ಈ ರೀತಿಯಾಗಿ ಇವ್ರು ಹೇಳಿಕೆ ಕೊಟ್ಟಿದ್ರು ಅಂತ ಹೇಳ್ಬಹುದು. ಜೊತೆಗೆ ರೆಕಾರ್ಡ್ ಕೂಡ ಇರುತ್ತೆ, ಹೇಳಿಕೆಯನ್ನ ರೆಕಾರ್ಡ್ ಮಾಡ್ಕೊಂಡಿರ್ತಾರೆ. ಹಾಗಾಗಿನೇ ಈ ಹದಿನೆಂಟು ಪ್ರಮುಖ ಸಾಕ್ಷ್ಯಗಳ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅನ್ನು ಕೂಡ ಪಡ್ಕೊಳ್ತಾ ಇದ್ದಾರೆ. ಈ ಮೂಲಕ ಪೊಲೀಸರು ಈಗ ಫುಲ್ ಅಲರ್ಟ್ ಆಗಿದ್ದಾರೆ. ಅಂದ್ರೆ ಸಾಕ್ಷ್ಯಗಳಿಗೆ ಡಿ ಗ್ಯಾಂಗ್ ನಿಂದ ಬೆದರಿಕೆ ಬರ್ತಿದೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದ್ದಂತೆ ಆ ಬೆದರಿಕೆಯನ್ನ ಹಾಕಿದ್ಯಾರು? ನಿಜಕ್ಕೂ ಕೂಡ ಜೈಲಿನಿಂದ ಬೆದರಿಕೆ ಹಾಕಿದ್ರ? ಬೆದರಿಕೆ ಹಾಕಿದ್ದೇ ಆದ್ರೆ ಅವ್ರು ಹಾಕಿದಂತಹ ಬೆದರಿಕೆ ಹಾಕಿದ್ರಲ್ಲ ಆ ವ್ಯಕ್ತಿ ಯಾರು? ಅವ್ರಿಗೆ ಮೊಬೈಲ್ ಕೊಟ್ಟಿದ್ಯಾರು? ಮೊಬೈಲ್ ಯಾರದ್ದು? ಅದೆಲ್ಲದ್ರ ಬಗ್ಗೆ ಕೂಡ ತನಿಖೆ ಆಗುತ್ತೆ. ಜೊತೆಗೆ ಅಲ್ಲಿಂದ ಬೆದರಿಕೆ ಹಾಕಿದ್ರ ಅಥವಾ ಹೊರಗಡೆ ಇದ್ದಂಥವ್ರು ಯಾರಾದ್ರೂ ಬೆದರಿಕೆ ಹಾಕಿದ್ರಾ ದರ್ಶನ್ ಪರವಾಗಿ? ಜೊತೆಗೆ ದರ್ಶನ್ ವಿರುದ್ಧ ಯಾರು ಹೇಳಿಕೆ ಕೊಡಬಾರ್ದು, ಮಾಹಿತಿ ನೀಡಬೇಡಿ ಅಂತ ಸಾಕ್ಷ್ಯಗಳಿಗೆ ಬೆದರಿಕೆ ಹಾಕಿದವರಾದ್ರೂ ಯಾರು? ಅದರ ಮೂಲವನ್ನ ಪತ್ತೆ ಮಾಡೋದಕ್ಕೆ ಈಗ ಪೊಲೀಸರು ಮುಂದಾಗಿದ್ದಾರೆ. ಜೊತೆಗೆ ಸಾಕ್ಷ್ಯಗಳಿಗೆ ಯಾವುದೇ ರೀತಿಯಾಗಿ ಈ ರೀತಿಯ ಬೆದರಿಕೆಗಳು ಬರಬಾರ್ದು, ಅವರಿಗೆ ಅಪಾಯ ಆಗ್ಬಾರ್ದು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಪೊಲೀಸರು ಕ್ರಮ ಕೈಗೊಳ್ತಾ ಇದ್ದಾರೆ. ಜೊತೆಗೆ ಈ ಹೇಳಿಕೆಗಳನ್ನ ಮತ್ತೆ ಯಾವತ್ತೂ ಕೂಡ ಸಾಕ್ಷ್ಯಗಳು ಉಲ್ಟಾ ಹೊಡಿಬಾರ್ದು ಅನ್ನುವಂಥ ಕಾರಣಕ್ಕೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅನ್ನ ಕೂಡ ಪಡ್ಕೊಳ್ತಾ ಇರುವಂಥದ್ದು. ಈ ಮೂಲಕ ದರ್ಶನ್ ಮತ್ತೆ ಗ್ಯಾಂಗ್ಗೆ ಮತ್ತಷ್ಟು ಕಾನೂನಿನ ಕುಣಿಕೆ.